ಹಲೋ, ನಮಸ್ಕಾರ. ನೋಡಿ ಎಷ್ಟು ಸುಂದರವಾಗಿದೆ ನಮ್ಮ ಕರ್ನಾಟಕದಲ್ಲೇ ಬೆಟ್ಟ ಗುಡ್ಡ ನೋಡಿ. ನಾವು ಧರ್ಮಸ್ಥಳದಿಂದ ಅನ್ನಪೂರ್ಣೇಶ್ವರಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರೆ ಮನ್ಸು ಸೋತೋಗ್ಬಿಡ್ತಾ ಇದೆ ನನಗೆ. ನೋಡಿ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಚೆನ್ನಾಗಿದೆ ಪ್ಲೇಸಸ್ ನೋಡಿ. ಅನ್ನಪೂರ್ಣೇಶ್ವರಿಗೆ ಹೋಗ್ತಾ ಇದ್ದೀವಿ. ಅಷ್ಟು ಸುಂದರವಾಗಿದೆ, ಅಷ್ಟೊಂದು ಕರ್ವ್ಸು ತುಂಬ ಚೆನ್ನಾಗಿದೆ. ನೋಡಿದ್ರೆ ಹಾಗೇ ಮನ್ಸೋತೋಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಅಪ್ಪ. ತುಂಬ ಚೆನ್ನಾಗಿದೆ ಅಪ್ಪ. ಮಂಕಿ ನೋಡಿ ಕುತ್ಕೊಂಡು ನಮ್ಮೆ ನೋಡ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿಪ್ಪ.
वो this Rocky Mountain.
ನೋಡಿ ಎಷ್ಟು ಚೆನ್ನಾಗಿದೆ ಪಾಯಿಂಟ್ಸ್, ವ್ಯೂ ಪಾಯಿಂಟ್ಸು ಮಾತ್ರ ಸಖತ್ತಾಗಿದೆ.
एक जमाने का रॉकी माउंटेन ही है, इसीलिए वो
ನಮ್ಮ ಕರ್ನಾಟಕನೂ ದೇವ್ರ ಭೂಮಿನೇ ನೋಡಿ.
हिमालय
ಹಿಮಾಲಯ ಮೌಂಟೇನ್ಸ್ ಕಾಣ್ಸಂಗೆ ಕಾಣಿಸ್ತಾ ಇದೆ.
या भाई,
ಹೊರನಾಡು ಅನ್ನಪೂರ್ಣೇಶ್ವರಿ ಹೋಗ್ತಾ ಇರೋ ರೋಡು ಧರ್ಮಸ್ಥಳದಿಂದ ನೋಡಿ ಎಷ್ಟು ಚೆನ್ನಾಗಿದೆ.
लोन को दिया थोड़ा चलाता है।
ಪಾಯಿಂಟ್ಸ್ ಅಂಡ್ ವ್ಯೂ ಪಾಯಿಂಟ್ಸ್ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆಯಲ್ಲ. ತುಂಬ ಬಿಸಿಲು ಅಂದರೆ ಬಿಸಿಲು, ಸೆಕೆ ಜಾಸ್ತಿ. ನಮ್ಮ ಓನ್ ವೆಹಿಕಲ್ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ವೆಹಿಕಲ್ ಮಾಡ್ಕೊಂಡು ಬರಬೇಕು ನಾವು, ಆವಾಗ ಇದೆಲ್ಲ ನೋಡೋಕ್ಕೆ ಸಿಗುತ್ತೆ.
क्या
ಬಸ್ಸಲ್ಲಿ ಆಗೋದಿಲ್ಲ ಫೋಟೋಸ್ ಎಲ್ಲ ಈಸ್ಕೊಳ್ಳೋಕ್ಕೆ. ಈ ಕರುಸೆ ಹಿಂಗೆ ಭಯಂಕರವಾಗಿದೆ.
ಕೊಟ್ಟಿಗೆಹಾರ ಅಂತೆ. ಇವಾಗೆಲ್ಲ ಹಾಕಿದ್ರು, ಓದಿದೆ ನಾನು. ನಾವು ಈ ಕಡೆ ಹೋಗ್ಬೇಕು ಹೊರನಾಡು ಬರಬೇಕಾದ್ರೆ. ಇದು ಕೊಟ್ಟಿಗೆಹಾರ ಇದು. ಅದು ತುಂಬ ಚೆನ್ನಾಗಿದೆಯಪ್ಪ. ಒಮ್ಮೆ ಬಂದರೆ ನೀವು ಧರ್ಮಸ್ಥಳದಿಂದ ಈ ಸೈಡ್ ಬನ್ನಿ ಹೊರನಾಡಿಗೆ, ತುಂಬ ಚೆನ್ನಾಗಿದೆ. ಇವಾಗ ನಾವು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಕುಡಿಯೋಣ, ತುಂಬ ಬಿಸಿಲಿತ್ತು, ಅದಕ್ಕೆ ನಿಲ್ಲಿಸಿದ್ದೀವಿ. ಇಲ್ಲಿಂದ ನಮಗೆ ಹೊರನಾಡು ಬಂದ್ಬಿಟ್ಟು 48 ಕಿಲೋಮೀಟ್ರ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.